Hi friends, ನಮಸ್ತೆ. Coinguru ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಅದೇ ರೀತಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂತಹ ನಾಣ್ಯದ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ ನಮಸ್ಕಾರ. ಇವತ್ತು ನಮ್ಮ ಚಾನಲ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ವಿಶೇಷವಾದಂತಹ ನಾಣ್ಯದ ಬಗ್ಗೆ ನಾವು ತಿಳಿಸ್ಕೊಳ್ಳುವಂತಹ ಒಂದು ಸಣ್ಣ ಪ್ರಯತ್ನ. ಹೌದು, ನೀವೇನು ನನ್ನ ಕೈಯಲ್ಲಿ ಇವತ್ತು ನೋಡ್ತಾ ಇದ್ದೀರಾ, ಇದು ಶಿವಾಜಿ ಮಹಾರಾಜರು ಟಂಕಿಸಿದ್ದಂತಹ ಕಾಪರ್ನ ನಾಣ್ಯ, ಅಂದ್ರೆ ಏನು ತಾಮ್ರದ ನಾಣ್ಯ. ಈ ಒಂದು ನಾಣ್ಯ ಸುಮಾರು ಹತ್ತರಿಂದ ಹದಿಮೂರು ಗ್ರಾಮ್ ಇರುವಂತದ್ದು. ಏನಿದು ಹತ್ತರಿಂದ ಹದಿಮೂರು ಗ್ರಾಮ್, ಒಂದು ವೇಟ್ ಇರಬೇಕಲ್ಲ ಅಂತ ಅನ್ಬೋದು. ಹೌದು, ಈ ಕಾಯಿನ್ ಬಂದು ಸುಮಾರು ನಾನ್ನೂರು ವರ್ಷಗಳು ಕಳೆದಿರುವಂತದ್ದು. ಹಾಗಾಗಿ ಕೆಲವೊಂದು ಕಾಯಿನ್ಗಳು ಈ ಕಂಡೀಷನ್ ಇದೆ, ಇದೊಂದು ಹತ್ತರಿಂದ ಹನ್ನೊಂದು ಗ್ರಾಮ್ ಇದೆ ಅಂತ ನಾನು ಎಸ್ಟಿಮೇಟ್ ಮಾಡಿದ್ದೀನಿ. ಆಕ್ಚುಯಲ್ ಕಾಯಿನ್ ವೆಯ್ಟ್ ಬಂದು ಹದಿಮೂರು ಗ್ರಾಮು. ಇದು ಪೂರ್ಣವಾಗಿ ವೃತ್ತಾಕಾರದಲ್ಲಿರುತ್ತೆ. ಇದು ಪೂರ್ಣ ವೃತ್ತಾಕಾರದಲ್ಲಿದ್ದಾಗ ಇಲ್ಲಿ ಏನಿದೆಲ್ಲ ಸ್ಕ್ರಾಚಸ್ ಎಲ್ಲ ಆಗಿದೆ, ಇದೆಲ್ಲ ಹೋಗಿ ವೆಯ್ಟ್ ಕಡಿಮೆ ಆಗಿರುವಂತದ್ದು. ಇದು ಹದಿಮೂರುವರೆ ಗ್ರಾಮ್ನಷ್ಟು ಇರುವಂತದ್ದು ನಿಜವಾದ ಕಾಯಿನ್ನ ವೆಯ್ಟ್. ನಿಜವಾದ ಅಂದ್ರೆ ಪೂರ್ಣ ಯಾವುದೇ ರೀತಿಯ ಹಾನಿಗೆ ಒಳಗಾಗದಂತಹ ಕಾಯಿನ್ ಎಷ್ಟಿದೆ, ಹದಿಮೂರುವರೆ ಗ್ರಾಮ್ ಇರುವಂತದ್ದು. ಇದು ಹನ್ನೊಂದು ಗ್ರಾಮ್ ಇರುವಂತದ್ದು. ನೀವು ನೋಡ್ಬೋದು, ಇಲ್ಲೆಲ್ಲ ಸೌದಿ ಇದೆ ಕಾಪರ್ ನಾಣ್ಯ. ನಾನ್ನೂರು ವರ್ಷಗಳಿಂದ ಇದು ಎಷ್ಟು ಜನಗಳ ಕೈನ ಬದಲಾಯಿಸಿ ನನ್ನ ಹತ್ರ ಬಂದಿದೆ ನನಗಂತೂ ಗೊತ್ತಿಲ್ಲ. ಸೊ ಈ ಒಂದು ನಾಣ್ಯದ ಬಗ್ಗೆ ನಾವಿವತ್ತು ಸವಿಸ್ತಾರವಾಗಿ ತಿಳ್ಕೊಳ್ಳೋಣ. ಈ ಕಾಯಿನ್ನು ನಾನು ಆಗ್ಲೇ ನಿಮ್ಗೆ ಹೇಳಿದಾಗೆ ಸಂಪೂರ್ಣವಾಗಿ ತಾಮ್ರದಿಂದ ಮಾಡಿರುವಂತದ್ದು, ತಾಮ್ರದ ನಾಣ್ಯ. ಇದನ್ನ ಛತ್ರಪತಿ ಶಿವಾಜಿ ಮಹಾರಾಜರು ಟಂಕಿಸಿರುವಂತದ್ದು. ನೀವು ನೋಡ್ಬೋದು ಇಲ್ಲಿ ಹಿಂದಿಯಲ್ಲಿ ಛತ್ರಪತಿ ಅಂತ ಇಲ್ಲಿ ಕೆಳಗಡೆ ಇರುವಂತದ್ದು ನೋಡಿ. ಛತ್ರಪತಿ ಅನ್ನೋದು ಇದು ಪತಿ ಅಂತ, ಇದು ಛತ್ರ ಅಂತ ದೇವನಾಗರಿ ದೇವನಾಗರಿ ಲಿಪಿಯಲ್ಲಿ ಬರೆದಿರುವಂತದ್ದು ಈ ಒಂದು ನಾಣ್ಯದಲ್ಲಿ ಛತ್ರಪತಿ ಅಂತ. ಸೊ ಈ ಒಂದು ನಾಣ್ಯ ನಾನು ನಿಮ್ಗಾಗ್ಲೇ ಹೇಳಿದಾಗೆ ನಾನ್ನೂರು ವರ್ಷಗಳಷ್ಟು ಹಳೆಯ ನಾಣ್ಯ. ಸುಮಾರು ಸಾವಿರದ ಆರ್ನೂರ ಇಪ್ಪತ್ತೇಳರಿಂದ ಈ ನಾಣ್ಯ ಟಂಕಿಸಿರುವಂತದ್ದು, ಇಪ್ಪತ್ತೇಳರಿಂದ. ತದನಂತರ ಸಾವಿರದ ಆರ್ನೂರ ಎಂಬತ್ತರವರೆಗೂ ಈ ನಾಣ್ಯವನ್ನ ಶಿವಾಜಿ ಮಹಾರಾಜರ ಹೆಸರಲ್ಲಿ ಛತ್ರಪತಿ ಶಿವಾಜಿ ಅಂತಾನೆ ಛತ್ರಪತಿ ಅಂತ ಬರೆದು ದೇವನಾಗರಿ ಲಿಪಿಯಲ್ಲಿ ಟಂಕಿಸಿರುವಂತದ್ದು. ಅದಾದ ನಂತರ ಸುಮಾರು ಹತ್ತೊಂಬತ್ತನೇ ಶತಮಾನದ ಅಂತ್ಯದವರೆಗೂ, ಏನು ಸಾವಿರದ ಒಂಬೈನೂರನ ಇಸವಿವರೆಗೂ ಕೂಡ ಈ ನಾಣ್ಯ ಚಾಲ್ತಿಯಲ್ಲಿತ್ತು ಅಂತ ಇತಿಹಾಸ ಹೇಳುತ್ತೆ. ಹಿಂದೂ ಹೃದಯ ಸಾಮ್ರಾಟ ಶ್ರೀ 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 ಶಿವಾಜಿ ಮಹಾರಾಜರ ಈ ಒಂದು ನಾಣ್ಯದ ಬೆಲೆ ಏನು, ಈ ದಿನದ ಇಷ್ಟೊಂದು ಅಪರೂಪ ಅಪರೂಪದ ನಾಣ್ಯದ ಬೆಲೆ ಏನು ಅಂತ. ಸಿ ಈ ನಾಣ್ಯ ಒಳ್ಳೆ ಕಂಡೀಷನ್ ಅಲ್ಲಿ ಇದೆ, ಯಾವುದೇ ರೀತಿಯ ಸ್ಕ್ರಾಚಸ್ ಆಗಿಲ್ಲ, ಸಂಪೂರ್ಣವಾಗಿ ವೃತ್ತಾಕಾರವಾಗಿದೆ. ಮತ್ತೆ ಈ ದೇವನಾಗರಿ ಲಿಪಿ ಆಗಿರ್ಬೋದು, ಮತ್ತೆ ಹಿಂದೆ ಬರೆದಿರತಕ್ಕಂತಹ ಈ ಒಂದು ಅಕ್ಷರಗಳಾಗಿರಬಹುದು, ಇವೆಲ್ಲವೂ ಸ್ಪಷ್ಟವಾಗಿದೆ. ಅಂದ್ರೆ ಈ ಒಂದು ನಾಣ್ಯ ಸುಮಾರು ಮೂರು ಸಾವಿರ ರೂಪಾಯಿ ಅಷ್ಟು ಬೆಲೆಯನ್ನು ಹೊಂದಿರುವಂತದ್ದು. ಈ ಒಂದು ಕಂಡೀಷನ್ ಅಲ್ಲಿ ಈ ನಾಣ್ಯ, ನನ್ನ ಹತ್ರ ಇರೋ ಈ ನಾಣ್ಯಕ್ಕೆ ನಾನು ಒಂದು ಸಾವಿರ ರೂಪಾಯಿ ಅಷ್ಟು ದುಡ್ಡನ್ನ ಕೊಟ್ಟು ಖರೀದಿ ಮಾಡಿರುವಂತದ್ದು. ಇದು ಮೂಲತಃ ರೌಂಡ್ ಶೇಪ್, ಸಂಪೂರ್ಣವಾಗಿ ವೃತ್ತಾಕಾರ ಶೇಪ್ ಇರುವಂತದ್ದು. ನೀವು ನೋಡ್ಬೋದು ನಂತರ ಆಲ್ಮೋಸ್ಟ್ ಓವಲ್ ಶೇಪ್ ಆಗಿರುವಂತದ್ದು, ಮೊಟ್ಟೆ ಆಕಾರ ಆಗೋಗಿದೆ, ಸೌದು ಸೌದು ಸೌದು.
ಸೊ ಈ ಒಂದು ನಾಣ್ಯವನ್ನ ಶಿವಾಜಿ ಮಹಾರಾಜರ ಪೈಸಾ ಅಂತ ಕರಿತಾ ಇದ್ರು, ಅಥವಾ ಆಗಿನ ಕಾಲದಲ್ಲಿ shivaris ಅಂತ ಕೂಡ ಕರೀತಾ ಇದ್ರು, shivaris ಅಂತ ಕೂಡ ಕರೀತಾ ಇದ್ರು. ಸೊ ಇದರಲ್ಲಿ ಬರ್ದಿರತಕ್ಕಂಥದ್ದು ಸಂಪೂರ್ಣವಾಗಿ ಮರಾಠ ಲಿಪಿ ಮತ್ತೆ ಛತ್ರಪತಿ ಶಿವಾಜಿ ಅಂತ ದೇವನಾಗರಿ ಲಿಪಿಯಲ್ಲಿ ಬರೆದಿರುವಂತದ್ದು. ಸೊ ಇದರಲ್ಲಿ ಮಾರ್ಕ್ಗಳು ಸಹ ಇರುವಂತದ್ದು, ಎಲ್ಲಿ ಮಿಂಟ್ ಆಗಿದೆ ಅಂತ. ಕೆಲವೊಂದು ಕಾಯಿನ್ಗಳಿಗೆ ಅಲ್ಲಿ ಮಿಂಟ್ ಮಾರ್ಕ್ ಕೂಡ ಇವತ್ತು ಇದೆ. ಅಂತ ಕಾಯಿನ್ಗಳು ನಿಮಗೆ ಮ್ಯೂಸಿಯಂಗಳಲ್ಲಿ ನೋಡ್ ಸಿಗ ನೋಡಕ್ಕೆ ಸಿಗೋದು. ಮ್ಯೂಸಿಯಂಗಳಲ್ಲಿ ಅಂತಹ ಕಾಯಿನ್ಗಳು ಮಾತ್ರ ನೋಡಕ್ ಸಿಗುತ್ತೆ. ಆ ನೋಡಿ, ನೀವು ಇಲ್ಲಿ ನೋಡ್ಬೋದು, ಕರೆಕ್ಟ್ ಆಗಿ ಅಬ್ಸರ್ವ್ ಮಾಡಿದ್ರೆ ಛತ್ರ ಅಂತ ಒಂದು ಲೈನ್ ಅಲ್ಲಿ ಬರ್ತಾರೆ, ಪತಿ ಅಂತ ಇನ್ನೊಂದು ಲೈನ್ ಬರ್ದಿರುವಂತ, ಎರಡು ಲೈನ್ ಅಲ್ಲಿ ಛತ್ರಪತಿ ಅಂತ ಬರ್ದಿರುವಂತದ್ದು. ಸೊ ಇದನ್ನ ನಾವು ಅಬ್ಸರ್ವ್ ಸೈಡ್ ಅಂತ ಹೇಳ್ತಾರೆ. ಇದು ಅಬ್ಸರ್ವ್ ಸೈಡ್, ಇದು ರಿವರ್ಸ್ ಸೈಡ್. ಇದ್ರಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ ಶ್ರೀ ಅಥವಾ ಕೆಲವೊಂದು ನಾಣ್ಯಗಳಲ್ಲಿ ಶಿವ ಅಂತಾನೂ ಕೂಡ ಬರ್ದಿದ್ದಾರೆ, ಮತ್ತೆ ಕೆಲವೊಂದು ನಾಣ್ಯಗಳಲ್ಲಿ ರಾಜ ಅಂತಾನೂ ಕೂಡ ಬರ್ದಿದ್ದಾರೆ. ಸೊ ಇವೆಲ್ಲವೂ ಕೂಡ ಅಲ್ಲಿನ ರಾಜರುಗಳನ್ನ ಅವರು ಕರೀತಾ ಇದ್ದಂತಹ ರೀತಿ, ಶ್ರೀ ಆಗಿರ್ಬೋದು, ಶ್ರೀ ರಾಜ, ಶ್ರೀ ಶಿವ, ಶಿವಾಜಿ ಮಹಾರಾಜ, ಈ ರೀತಿಯಾಗಿ ಹಲವು ಕೆಲವೊಂದು ನಾಣ್ಯಗಳಲ್ಲಿ ಕೆಲವೊಂದು ಈ ಒಂದು ಪೈಸಾ, ಐದು ಪೈಸಾ ಅಂತ ನಾವೇನ್ ಕರಿತೀವಿ, ಆ ತರ ಡಿಫ್ರೆಂಟ್ ಡಿಫ್ರೆಂಟ್ ಪೈಸಾಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿನಾಮಿನೇಷನ್ಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರೆದಿರುವಂತದ್ದು. ಸೊ ಎಲ್ಲಾ ಕಡೆ ಕೂಡ ಮರಾಠಿ ಲಿಪಿ ಮತ್ತೆ ದೇವನಾಗರಿ ಲಿಪಿಯನ್ನ ಬಳಸ್ಕೊಂಡಿರುವಂತದ್ದು. ಸೊ ಈ ಒಂದು ನಾಣ್ಯ ಇವತ್ತು ತುಂಬಾ ರೇರ್ ಮಟ್ಟಕ್ಕೆ ತಲುಪಿರುವಂತದ್ದು. ಸೊ ಅಷ್ಟು ಈಸಿಯಾಗಿ ನಿಮ್ಗೆ ನೋಡೋಕ್ ಸಿಗೋದಿಲ್ಲ. ನಾನು ಇದನ್ನ ನಮ್ಮ ಚಾನೆಲ್ ನಲ್ಲಿ ಈ ಕಾಯಿನ ನಿಮ್ಗೆಲ್ಲ ತೋರಿಸ್ಬೇಕು ವೀಕ್ಷಕರಿಗೆ ಅಂತ ಹೇಳಿ ದುಡ್ಡು ಕೊಟ್ಟು ಖರೀದಿ ಮಾಡಿ ಅಫಿಷಿಯಲ್ ಆಗಿ ಕಾಯಿನ್ ಎಕ್ಸಿಬಿಷನ್ ನಲ್ಲಿ ಖರೀದಿ ಮಾಡಿರತಕ್ಕಂತಹ ಅಮೂಲ್ಯವಾದಂತಹ ನಾಣ್ಯ. ಬೆಲೆ ಓಕೆ, ಸಾವಿರ ರೂಪಾಯಿ ಅಂದ್ರೆ ಏನಂತ ದೊಡ್ಡದಲ್ಲ, ಬಟ್ ಅಷ್ಟು ಈಸಿಯಾಗಿ ನೀವು ಟ್ರಸ್ಟ್ ವರ್ತಿಯಾಗಿ ಎಲ್ಲಾ ಕಡೆ ಸಿಗೋದಿಲ್ಲ. ಡೂಪ್ಲಿಕೇಟ್ ಕಾಯಿನ್ಗಳು ಸಿಗುತ್ತೆ, ಇದು ಒರಿಜಿನಲ್ ಕಾಯಿನ್. ಅದಕ್ಕೆ ನೀವೇನಾದ್ರೂ ಒರಿಜಿನಲ್ ನಾಣ್ಯಗಳನ್ನ ಪರ್ಚೇಸ್ ಮಾಡಬೇಕು, ನಮ್ಮ ಇತಿಹಾಸ ಪರಂಪರೆಗಳನ್ನ ನೀವು ತಿಳ್ಕೊಂಡು ಅದನ್ನ ನಿಮ್ಮ ಮಕ್ಕಳಿಗೂ ಕೂಡ ನಿಜವಾದನ್ನೇ ನೀವು ಕೊಡಬೇಕು, ಒರಿಜಿನಲ್ ಕೊಡಬೇಕು ಅಂದ್ರೆ ದಯವಿಟ್ಟು ಕಾಯಿನ್ ಎಕ್ಸಿಬಿಷನ್ಗಳಿಗೆ ಹೋಗಿ. ನೆಕ್ಸ್ಟ್ ವರ್ಷ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಸುಮಾರು ಕಾಯಿನ್ ಎಕ್ಸಿಬಿಷನ್ಗಳು ನಮ್ಮ ಬೆಂಗಳೂರಲ್ಲಿ ನಡೀತಾ ಇದ್ದಾವೆ. ಅದೇ ರೀತಿ ಮಹಾರಾಷ್ಟ್ರ, ಕೊಚ್ಚಿ, ಕೇರಳ, ಇದ ಕೊಚ್ಚಿ ಆಗಿರ್ಬೋದು, ಆಂಧ್ರದ ತೆಲಂಗಾಣ ಮತ್ತೆ ಹೈದರಾಬಾದ್, ಈ ಕಡೆ ಸುಮಾರು ಕಡೆ ನಡೀತಾ ಇರುವಂತದ್ದು. ಸೊ ಅಲ್ಲಿಗೆ ನಾ ಅಲ್ಲಿಗೆ ನೀವೇನಾದ್ರೂ ಹೋದ್ರೆ ಕಾಯಿನ್ ಎಕ್ಸಿಬಿಷನ್ ಗಳಿಗೆ ಈ ತರದ ಅಪರೂಪವಾದಂತಹ ಒರಿಜಿನಲ್ ನಾಣ್ಯಗಳನ್ನ, ಒರಿಜಿನಲ್ ನಾಣ್ಯಗಳು, ಮೈಸೂರು ಮಹಾರಾಜರ ಒರಿಜಿನಲ್ ನಾಣ್ಯ ಆಗಿರ್ಬೋದು, ಈ ತರದ್ದು ಹತ್ತು ಹಲವು ನಾಣ್ಯಗಳು ನಿಮ್ಗೆ ಕಾಣೋದಕ್ಕೆ ಸಿಗುತ್ತೆ. ನೀವು ಅಲ್ಲಿ ಕೂಡ ಪರ್ಚೇಸ್ ಮಾಡಬಹುದು. ಸೊ ಮತ್ತೊಮ್ಮೆ ಶ್ರೀ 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 ಶಿವಾಜಿ ಮಹಾರಾಜರಿಗೆ ಜಯವಾಗಲಿ. ಅವರು ಅವತ್ತು ಏನು ನಮ್ ಅವರ ತ್ಯಾಗ ಬಲಿದಾನಗಳಿಂದನೇ ಇವತ್ತು ನಮ್ಮ ಹಿಂದೂ ಧರ್ಮ ವಿಶ್ವಾದ್ಯಂತ ಪ್ರಚಾರವನ್ನು ಹೊಂದಿರುವಂತದ್ದು ಅಥವಾ ವಿಶ್ವಾದ್ಯಂತ ಪಸರಿಸಿರುವಂತದ್ದು. ಸೊ ಅವರಿಗೆ ಅನಂತ ಅನಂತನ ಅಭಿನಂದನೆಗಳು ಅಥವಾ ನಮಸ್ಕಾರಗಳು ನನ್ನ ಕಡೆಯಿಂದ, ನಮ್ಮ ಚಾನಲ್ ಕಡೆಯಿಂದ. ಸೊ ಈ ಅಪರೂಪದ ನಾಣ್ಯ ಇದಾಗಿತ್ತು ಇವತ್ತಿನ ವಿಶೇಷ. ಧನ್ಯವಾದಗಳು. ಈ ರೀತಿಯ ಹತ್ತು ಹಲವು ವಿಶೇಷ ಕಾಯಿನ್ಗಳು ನಮ್ಮ ಚಾನಲ್ನಲ್ಲಿ ಇನ್ನು ಮುಂದೆ ಮೂಡಿ ಬರ್ತಾ ಇರ್ತವೆ. ಸೊ ನಮ್ಮ ಚಾನೆಲ್ನ ದಯವಿಟ್ಟು ನೀವು ಎಲ್ಲ ಸಪೋರ್ಟ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಒಂದು ಬೆಂಬಲ ಸೂಚಿಸಿದ್ರೆ ಅದೇ ನಮಗೆ ನೀವು ಕೊಡುವಂತಹ ಅತ್ಯಮೂಲ್ಯವಾದಂತಹ ಕೊಡುಗೆ. ಧನ್ಯವಾದಗಳು.